ನಮ್ಮ ಅತ್ತಿಯವರು ಬದನೆಕಾಯಿ ಗೊಜ್ಜು ಅಕ್ಕಿ ರೊಟ್ಟಿನೂ ಮಾಡು ಅಂದರು. ಹಾವು ಹಾವತ್ತೆಯ ಕೇಳಿದ್ರು. ನಾನೇ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಮಾಡ್ಕೊಂಡೆಲ್ಲ ತಾಳು. ಗಿಡದೊಳಗೆ ಬದನೆಕಾಳು ಚೆನ್ನಾಗಿ ಗುಟ್ಟವೆ, ಹೋಗಿ ಬದನೆಕಾಯಿ ಗೊಜ್ಜನಾರು ಮಾಡ್ಕೊಳಕಾಯ್ತದೆ. ಇಲ್ಲ ಬಲ್ತು ಬಿಟ್ರೆ ಚೆನ್ನಾಗಿರಕ್ಕಿಲ್ಲ, ಬಿತ್ತನೆ ಬಂದ್ಬಿಡ್ತವೆ. ಅವೇನು ಚಂದ ಎಲ್ಲೆಳೆವೆ, ಒಳ್ಳೆ ಚೆನ್ನಾಗಿರ್ತವೆ. ಏನು ಬಾಡ್ನೆಸ್ರಂಗೆ ಒಳ್ಳೆ ಚೆನ್ನಾಗಿರ್ತವೆ ಕತೆ. ಕಾಯಿ ತುರಿದ್ಬಿಟ್ಟು ಬದನೆಕಾಯಿ ಗೊಜ್ಜು ಮಾಡೋದ ಅಂತ ಅನ್ಕೊಂಡೆ. ನಮ್ಮ ಅತ್ತಿಯವರು ಬೇಡ ಗೊಜ್ಜು ಮಾಡಬೇಡ, ಹಂಗೆ ಈರುಳ್ಳಿ ಟೊಮೆಟೊ ಕುಯ್ದು ಹಾಕ್ಬಿಟ್ಟು ಒಂಚೂರು ಬೆಳ್ಳುಳ್ಳಿನೂ ಜಜ್ಜಿ ಹಾಕ್ಬಿಟ್ಟು ಮೆಣಸಿನ್ಕಾಯಿನೆಲ್ಲ ಹಾಕ್ಬಿಟ್ಟು ಮಾಡು, ಚೆನ್ನಾಗಿರ್ತದೆ ಅಂತ ಅಂದವ್ರೆ. ಹಾಗೆ ಮಾಡ್ಕೊತೀನಿ. ಅತ್ತಿಗೆ ಬರೋದಾಗ ಆಗ್ಬೇಕಾರೆ ಹೊಸಿ ಗೊಜ್ಜಿನಂಗಾರು ಮಾಡೋಕ್ಕಾಗ್ತದೆ. ಇಲ್ಲ ಅಂದರೆ ಇದು ಯಾವುದಪ್ಪ ಬದನೆಕಾಯಿ ಇರ್ತದಲ್ಲ, ಬದನೆಕಾಯಿ ಎಣ್ಗಾಯಿನಾರು ಮಾಡ್ಕೊಳಕಾಯ್ತದೆ. ಎಣ್ಗಾಯಿ ಏನು ಅದಕ್ಕಿಂತ ಇದೇ ಆಸೆ ಪಡ್ತಾರೆ ನಮ್ಮ ಅಟ್ಟಿಯವರು, ಇದನ್ನೇ ಮಾಡ್ಕೊಟ್ಬಿಡಕ್ಕಾಯ್ತದೆ. ಜಲ್ದಿ ಜಲ್ದಿ ಮಾಡಾಕ್ಬಿಡಕ್ಕಾಯ್ತದೆ. ಗೊಜ್ಜು ಗಿಜ್ಜಿನೆಲ್ಲ ಜಲ್ದಿ ಮಾಡಿಬಿಟ್ಟು ಆಮೇಲೆ ಬೇಕಾರೆ ರೊಟ್ಟಿ ಹಾಕ್ಬಿಡ್ತೀನಿ, ಬಿಸಿ ಬಿಸಿ ರೊಟ್ಟಿ ಅವ್ರು ಬರೋ ಗಂಟೆ ಹಾಕ ತಿನ್ಕೊಳ್ಳಿ. ಅಕ್ಕ ಅಕ್ಕ ಲಕ್ಷ್ಮಕ್ಕ ಸುಬ್ಬಮ್ಮ, ಅಲ್ಲ ಇವಳು ಬೇರೆ ಯಾಕೆ ಬಂದ್ಲಿ ಈಗ? ಅಲ್ಲ ಕನಕ, ಮನೆನೆಲ್ಲ ಹುಡುಕ ಬಂದಲ್ಲ ನಾನು, ನೀನ್ ನೋಡ್ರಿ ಇಲ್ಲಿ ಕೂತಿದ್ಯಾ? ಹಾ ಅನ್ಬಾರ್ದ ನೀನು? ಅದು ಯಾಕಂಗ ಅಡಿಯ ಕನಕ? ಅಯ್ಯೋ ಕೇಳಿಸ್ಲಿಲ್ಲ ತಕೋ, ಕೆಲಸ ಮಾಡ್ತಿದ್ನಲ್ಲ ಅದಕ್ಕೆ. ಏನ್ ಅಡುಗೆ ಮಾಡ್ತಿದ್ಯಕ್ಕ? ಬದ್ನೆಕಾಯಿ ಕುಯ್ದು ಮಡಗಿದಿ ನೀನ್? ಬದ್ನೆಕಾಯಿ ಖಾರ ಮಾಡ್ತಿದ್ಯಾ ಇಲ್ಲ ಬದ್ನೆಕಾಯಿ ಗೊಜ್ಜು? ಅಯ್ಯೋ ಬದ್ನೆಕಾಯಿ ಗೊಜ್ಜು ಹಂಗೆ ಮಾಡ್ದ ಅಂತ. ಖಾರ ಆಡ್ಸ್ಬಿಟ್ಟು ಮಾಡಿಯಾ, ಭಾರಿ ಚೆನ್ನಾಗಿರ್ತದೆ ಬಾಡ್ನೆಸ್ರಂಗೆ. ಇಲ್ಲ ಕತೆ, ಖಾರ ಗಿರ ಏನು ಆಡ್ಸಕ್ಕಿಲ್ಲ. ನನ್ನ ಮಟ್ಟೆಯವರು ಖಾರ ಗಿರ ಆಡಿಸ್ಬೇಡ ಹಂಗೆ ಮಾಡು ಅಂತ ಅಂದವ್ರಕ್ಕೆ ಹಂಗೆ ಮಾಡ್ತೀನಿ. ಅಲ್ಲ ಕನಕ, ಖಾರ ಆಡ್ಸ್ ಮಾಡಿದ್ರೆ ಚೆನ್ನಾಗಿರೋದು, ಖಾರ ಆಡ್ಸಕ್ಕಿಲ್ಲ ಅಂತಿದೆಯಲ್ಲ. ಸರಿ ಕತೆ, ಬಾ ಕುತ್ಕೋ ಬಾ. ಏನು ಇಲ್ಲ ಕನಕ, ಮನೆ ಕೆಲಸ ಅದೇ. ಸರಿ, ಇನ್ನೇನ್ ಮಾಡ್ತಿದ್ದಿ? ಬದನೆಕಾಯಿ ಗೊಜ್ಜಿಗೆ ಚಪಾತಿ ಮಾಡ್ತಿದ್ಯೋ ರೊಟ್ಟಿ ಮಾಡ್ತಿದ್ಯೋ ಏನ್ ಮಾಡ್ತಿದ್ದಿ? ಅದೇ ರಾತ್ರಿ ದೋಸೆ ಅನ್ನ ಅದೇ, ಆಮೇಲೆ ಅದಕ್ಕೆ ಅನ್ನ ಕಲ್ಸ್ಬಿಟ್ಟು ಒಂದಿಷ್ಟು ಹಸಿಟ್ಟು ಹಾಕೊಂಡು ರೊಟ್ಟಿ ಹೊತ್ಕೊಳ್ಳೋದ ಅಂತ. ಓ, ಅನ್ನ ಹಾಕ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತಿದ್ಯಾ? ಭಾರಿ ಚೆನ್ನಾಗಿರ್ತದೆ ಕನಕ. ಈ ಬದನೆಕಾಯಿ ಗೊಜ್ಜುಗುವೆ ಅದಕ್ಕುವೆ ನೀನು ಮಾಡೋದಕ್ಕುವೆ ಓಹ್ ಅಮೃತ ಅಮೃತದಂಗಿರ್ತದೆ ಕನಕ. ಹುಸಿ ಚೆನ್ನಾಗಿ ಮಾಡಿಯಾ ನೀನು? ಕೆಲಸ ಮಾಡಿ ಮಾಡಿ ಕಾಲು ಕೈ ಎಲ್ಲ ಭಾರಿ ನೋಯ್ತಾ ಕೂತವೆ. ತಾಳು ಒಂದ್ಗಳು ಕೂತ್ಕೊಳಕ. ಈ ಪುಣ್ಯಾತ್ಕಿತಿ ಕೂತ್ಕೊಬಿಡ್ತು ಅಂದರೆ ಇನ್ನು ಈ ಕಾಲು ಕಿಡು ಎತ್ ಕಡೆಗಿಲ್ಲ. ಇವಳು ಹೋಯ್ತಾಳೆ ಅಂತ ಕೈಗೆ ಕೂತ್ಕೊಂಡ್ರೆ ನಾನು ನಮ್ಮ ಅತ್ತೆಯವ್ರು ನಾವು ಅಡುಗೆ ಮಾಡ್ತಾ ತಿನ್ನಂಗಲ್ಲ ಮಾಡ್ಬಿಡಾಕ್ತೀನಿ ಈಗಲೇ. ಅಲ್ಲ ಉಣ್ಣವತ್ತಿಗೆ ತಿನ್ನವತ್ತಿಗೆ ನೆಟ್ ನೆಟ್ಟಿಗೆ ಬರ್ತಾಳೆ. ಇವಳಿಂದ ಮಾತ್ರ ಒಂದು ಉಳ್ಕಡ್ಡಿನೂ ಹುಟ್ಟಕ್ಕಿಲ್ಲ.
ಕಂಡವ್ರ ಮನೆಗೆ ಹೋದ್ರೆ ಒಂದು ಕಸನೂ ಬಿಡಕ್ಕಿಲ್ಲ, ಎಲ್ಲಾನು ಗೋರ್ಕ ಹೋಯ್ತಾಳೆ. ಏನೋ ಮಾತಾಡ್ಕೊಂಡಂಗೈತಲ್ಲ. ಏ ಏನೂ ಇಲ್ಲ ತಕೋವ, ಏನೂ ಇಲ್ಲ. ನಮ್ಮ ಅಟ್ಟಿಯವ್ರು ಬೈತಾ ಕೂತಿದ್ರು, ಪಟ ಪಟ್ನ ಅಡುಗೆ ಮಾಡ್ತೇನೆ, ಏನು ಮಾಡ್ತಾ ಇದೀಯ ಅಂತ. ಅದಕ್ಕೆ ಕತೆ. ಅಲ್ಲ ಕನಕ, ಹೊಲ ಮನೆಗೆ ಹೋಗೋರ್ಗೆ ಪಟ ಪಟ್ನೆ ಮಾಡ್ಕೊಡ್ತೇನೆ ಬಿಟ್ಬಿಟ್ಟು ನಿನಗೆ ತಳಾರ ಮಾಡಿದ್ರೆ ಆದದ? ಚೆನ್ನಾಗಿ ಮಾತ್ರ ಮಾಡ್ತಿದ್ದಿ ಕನಕ. ಪಾಪ ಹೊಲದಲ್ಲಿ ಮನೆಯವ್ರು ದುಡಿಯೋರ್ಗೆ ಅಚ್ಕಟ್ಟಾಗಿ ಮಾಡ್ಕೊಡ್ಬೇಕು. ಮಾಡು, ತಳಾರ್ದಾಗೆ ಮಾಡು, ಸಿಕ್ಕಿಲ್ಲ. ಯಾಕ ಸಾಕ ಅಷ್ಟು ಬದ್ನೆಕಾಯಿಗೆ ಒಂದು ಚೊಂಬ್ ನೀರು ಸಾಕ, ಇನ್ನೊಂದಷ್ಟು ನೀರು ಈ ಬೋಸಲಿ ನೀರವೇ ತಕೋ. ಏಯ್ ಸಾಕಾಯ್ತಿಲ್ವಾ? ಅಚ್ಚುಕಟ್ಟಾಗಿ ತೊಳೆಯಕ್ಕೆ ಸಾಕು ಸಾಕು. ಆಗ್ಲೇ ನೀರೊಳಗೆ ಹಾಕೆಯ ಬದ್ನೆಕಾಯ ನೀರೊಳಗೆ ಹಾಕೊಂಡಿದ್ದಿದ್ದು, ಈಗ ಇನ್ನೊಂದ್ ಸ್ವಲ್ಪ ತೊಳ್ಕೊತಾ ಇರೋದು ಕತೆ. ಅಕ್ಕ ಅಚ್ಚುಕಟ್ಟಾಗಿ ಕುಯ್ಯುವೆ, ಹುಳಗಳೇನಾದ್ರು ಇದ್ಗಿದವು? ಅಷ್ಟು ಗೊತ್ತಾಯ್ತಿಲ್ವಾ? ಏ ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ಆಗ್ಲೇ ನೋಡ್ಬಿಟ್ಟೆ ಕುಯ್ದಿದ್ದು ತಕೋ. ಅಕ್ಕ ಏನಾರು ಆಗ್ಲಿ, ನೀನು ಮಾತ್ರ ಅಡುಗೆ ಚೆನ್ನಾಗಿ ಮಾಡ್ತಿದ್ದಿ ಕನಕ. ನಾನು ಹೆಂಗೆ ಮಾಡಿದ್ರು ಕಲಿಯಕ್ಕಾಗಿಲ್ಲ ಕನಕ. ಬೇರೆಯವರು ಅಯ್ಯೋ ಅಯ್ಯೋ ಅವ್ರು ಮಾಡೋದು ನೋಡಿದ್ರೆ ಉಣ್ಬಾರ್ದು ನಂಗೆ ಮಾಡ್ತಾರೆ, ನೀನು ಹಂಗಲ್ಲ ಕನಕ. ನೀನು ಅಡುಗೆ ಮಾಡ್ತಿರೋದು ನೋಡಿದ್ರೆ ಉಣ್ಬೇಕಲ್ಲ ನಂಗೆ ಆಯ್ತದೆ ಕನಕ, ಉಣ್ಬೇಕಲ್ಲ ನಂಗೆ ಆಯ್ತದೆ. ಊಸಿ ಚೆನ್ನಾಗಿ ಮಾಡಿಯ ನೀನು. ಅಲ್ಲ ಇಷ್ಟು ಜಲ್ದಿ ಒಗ್ಗರಣೆ ಹಾಕ್ಬಿಟ್ಟ ಏನು ಗಮ್ಮಂತ ಕೂತದಲ್ಲ, ಏನೇನು ಹಾಕ್ತಕ್ಕ ನಾನು ಕಲ್ತ್ಕೊತೀನಿ. ಅಯ್ಯೋ ಏನಕ್ಕನೇ ನಾನು ನೀವೇನು ಹಾಕ್ತಿದ್ದೀರಿ? ಅದೇ ಅದೇ ಒಂದು ಬಾಂಡೆ ಮಾಡ್ಬಿಟ್ಟೆ, ಬಾಂಡೆ ಮಾಡ್ಬಿಟ್ಟು ಒಂದಿಷ್ಟು ಎಣ್ಣೆ, ಆಮೇಲೆ ಅದೊಂದು ಚಿಕ್ಕ ಆದಮೇಲೆ ಸಾಸಿವೆ ಕಾಳು, ಕರಿಬೇವು ಸೊಪ್ಪು, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಒಂಚೂರು ಬೆಳ್ಳುಳ್ಳಿ, ಅದೇ ಸಿಪ್ಪೆ ಬಿಡಿಸ್ಕೊಂಡು ಕುಯ್ಕೊಂಡು ಮಡಿಕೊಂಡಿದ್ದಾನೆ ಸಣ್ಣ ಸಣ್ಣದಾಗಿ ಬೆಳ್ಳುಳ್ಳಿ, ಅದು ಹಾಕೊಂಡು ಹತ್ತಿಂದ ತಿಂದವಸಿ ಕೈ ಆಡ್ಬಿಟ್ಟು ಅದಕ್ಕೊಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡ್ಬಿಡೋದು. ಅದಕ್ಕೆ ತೊಳೆದು ಮಡಗಿರ್ತೀವಲ್ಲ ಬದನೆಕಾಯಿ, ಅವನ್ನ ನೀರು ಸೋರ್ಸ್ಬಿಟ್ಟು ಹಾಕ್ಬಿಡೋದು. ಅದು ತಿಂದು ತಿಂದ ತಿಂದು ತಿಂದ ಒಳ್ಳೆ ಬಾಡು ಬಾಡಕ್ಕಿಲ್ವ, ಹಂಗೆ ಎಣ್ಣೆಲಿ ಬಾಡಿಸ್ಬಿಡೋದು. ಅದು ಬಾಡಿದ್ಮೇಲೆ ಇದು ಟಮಟೆ ಹಣ್ಣು ಅದನ್ನು ಹಾಕೊಂಡು ಚೆನ್ನಾಗಿ ನೀರು ಹಾಕೊಳ್ದಾನೆ ಹಂಗೆ ಬಾಡಿಸ್ಕೊಡ್ಬೇಕು. ಅದನ್ನೇ ಆ ಟೊಮೆಟೊ ಹಣ್ಣೆಲ್ಲ ಬೆಂದೋಗ್ಬಿಡ್ಬೇಕು. ಆಮೇಲೆ ಮೇಲೆ ಒಂದಿಷ್ಟು ಎಷ್ಟು ಬೇಕು ಖಾರ ಪುಡಿ, ಇಲ್ಲ ಬೇರೆ ಬೇರೆ ಏನೇನೋ ಪೌಡ್ರ್ ಗಿಡ್ ಹಾಕೋರೆ ಹಾಕೋದು. ನಾವು ಹಂಗಲ್ಲ, ಎಲ್ಲಕ್ಕೂ ಬೇಳೆ ಸಾರು ಪುಡಿ ಅದಲ್ಲ ಅದನ್ನೇ ಹಾಕೋದು ನಾನು. ಅದೇ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಹತ್ತಿಂದ ತಿಂದ ಹಂಗೆ ಕೈ ಆಡಿದ್ರೆ ಸರಿ ಆಯ್ತದೆ. ಅದಕ್ಕೆ ಅದೊಂಚೂರು ಬೇಯೋಕ್ಕೆ ಒಂಚೂರೇ ಒಂಚೂರು ನೀರು, ಒಂದು ಲೋಟದಷ್ಟು ಅದು ಹಾಕೊಂಡು ಕುದಿಸ್ಕೊಬಿಟ್ರೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸರಿ. ಇಷ್ಟೇ ಗೊಜ್ಜು. ನಮ್ಮ ಅಟ್ಟಿಯವರು ಯಾಕೋ ಕಣಯ್ಯ ಈ ಗೊಜ್ಜು ತಿನ್ಬೇಕು ಅಂತ ಭಾವನ್ಸ್ಕೊಂಡವ್ರೆ. ಹ್ಞೂ ಅದು ನಾ ಹೇಳ್ದೆ ಖಾರ ಸುಟ್ಟು ಮಾಡ್ಕೊತೀನಿ ಮಧ್ಯಾಹ್ನಕ್ಕೆ, ಅದಕ್ಕೆ ಅನ್ನ ಇಟ್ಟು ಗಿಟ್ಟು ಮಾಡ್ಕೊಳಕಾಯ್ತದೆ ಅಂದಿದ್ದಕ್ಕೆ ಬೇಡ, ಇದ್ದೇ ಮಾಡು ಚೆನ್ನಾಗಿರ್ತದೆ ರೊಟ್ಟಿಗೆ ಅಂದ್ರಲ್ಲ. ನೀನು ಹೆಂಗೆ ಮಾಡಿಯೋ ಹಂಗೆ ನಮ್ಮ ಮನೇಲಿ ಬೇರೆಯವರೆಲ್ಲ ಹೆಂಗೆ ಹೆಂಗೆ ಮಾಡಿರೋ ಗೊತ್ತಿಲ್ಲ, ನಾನು ಮಾತ್ರ ನೀನು ಹೆಂಗೆ ಮಾಡ್ತಿದ್ದೆ ಹಂಗೆ ಕನಕ. ಅದಕ್ಕೂ ನಮ್ಮ ಮನೇಲಿ ಸಿಹಿ ಭಾರಿ ಚೆನ್ನಾಗಿರ್ತದೆ ಕನಕ. ನೀನು ಯಾವತ್ತನ ಮೆಟ್ಟಿಲು ಊಟ ಮಾಡಕ್ಕೆ ಬರಕಿಲ್ಲ ತಕೋ. ಅಯ್ಯೋ ಸಿಕ್ಕಿಲ್ಲ ಬಿಡವ, ಸಿಕ್ಕಿಲ್ಲ ಬಿಡು. ಯಾವತ್ತನ ಕರ್ದಿದಿ? ಓ ಏನಕ್ಕ, ಓ ಚೆನ್ನಾಗಿ ಮಾತಾಡ್ತಿದ್ದಿ. ನಮ್ಮ ಮಟ್ಟಿಗೆ ಬರೋದಿಲ್ಲ ನೀನು, ನಾವಾದ್ರೆ ಬರ್ತೀವಿಯಪ್ಪ, ನೀನು ಬರೋಕೆ ಇಲ್ಲ. ಆ ಬಕ್ಕ ಈಗ್ಲೇ ಏನು ಅಡುಗೆ ಮಾಡಿದ್ದೆ? ಅಯ್ಯೋ ನಾನಾ ನಮ್ಮ ಅತ್ತೆ ಉಪ್ಪೆಸರು ಮಾಡಿತ್ತಂತೆ, ಅದಕ್ಕೆ ಇಟ್ಲು ಉಪ್ಪೆಸರು ಉಣ್ಬೇಕು ಅಂತಿದ್ದು. ಅದಕ್ಕೆ ಒಂದು ಲೋಟ ಈಸ್ಕೊಟ್ನ, ರಾತ್ರಿದು ಸಾರಿ ತೋಸಿ ಅದನ್ನ ಮಟ್ಟೆವ್ರಿಗೆ ಕೊಟ್ಬಿಟ್ಟು ಬಂದೆ. ಓ ಹಂಗಿದ್ರೆ ರೊಟ್ಟಿ ತಿನ್ಕೊಂಡ್ರೆ ಕಾಲ ಕಳೀತು, ಪರವಾಗಿಲ್ವೇ.
ಕೆಲಸ ಮಾಡಂಗಿಲ್ಲ, ಮುಟ್ಟಂಗಿಲ್ಲ. ಹಂಗೆ ಯಾವಾಗಲೂ ಅಲ್ಲಿ ಇಲ್ಲಿ ಉಣ್ಕೊಂಡು ಅಲ್ಲಿ ಇಲ್ಲಿ ಐಕ್ಳು ಗಿಸ್ಕೊಂಡು ಕಾಲ ಕಳೀತಾಳಲ್ಲ, ಐಕ್ಳುಗಾರು ಮಾಡ್ಕೊಡ್ಬೇಕು ತಾನೇ ಬಿಸಿ ಬಿಸಿ ಅಡುಗೆ. ಏನೋ ಮಾತಾಡ್ತೈತಿ? ಏನು ಇಲ್ಲ ತಕೋ. ಆಯ್ತು, ಉಳುಕ್ಬಿಡ್ತೀನಿ, ಈಗ ರೊಟ್ಟಿ ಹಾಕ್ತೀನಿ. ಓ, ರೊಟ್ಟಿ ಆಗ್ತಿದ್ಯಕ್ಕ? ನನಗಂತೂ ಭಾರಿ ಇಷ್ಟ ಕನಕ ರೊಟ್ಟಿ. ಆಮೇಲೆ ಬದನೆಕಾಯಿ ಗೊಜ್ಜು ನೀನು ಮಾಡಿರೋದಕ್ಕೂ ಭಾರಿ ಚೆನ್ನಾಗಿರ್ತದೆ ಕನಕ. ತಿನ್ನಕ್ಕಾಗಿಲ್ಲ ಅಂದ್ರೆ ನಂಗೆ ಹೊಟ್ಟೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು ಗ್ಯಾರಂಟಿ. ಬಾ ಅತ್ತ, ತಿನ್ಕೊ ಹೋಗುವೆ. ರೊಟ್ಟಿ ಹಾಕ್ತೀನಿ, ತಿನ್ಕೊ ಹೋಗುವೆ ಬಾ. ಅಕ್ಕ, ಬೇಡ ಬಿಡು, ಸುಮ್ಮನೆ ಒಂದು ಎರಡು ಮಾಡ್ಕೊಂಡಿರೋ ಏನೋ, ಸುಮ್ಮನೆ ನನ್ನಿಂದ ಕೆಲಸ. ಸಿಕ್ಕಿಲ್ಲ ಬಾ, ಇನ್ನೊಂದೆರಡು ಹೆಚ್ಚಾಗೆ ಮಾಡ್ತೀನಂತೆ. ಅಕ್ಕ, ಇಷ್ಟು ಬಾಗರಿತದಿ, ಸರಿ ತಕೋ. ಅಕ್ಕ, ಒಳ್ಳೆ ಚೆನ್ನಾಗಿ ಕಲ್ಸ್ಕೊಂಡಿದ್ದೆ ಕನಕ ಇಟ್ಟ. ಹ್ಞೂ, ಅದೇ ಒಂಚೂರು ಉಪ್ಪು ಪುಡಿ, ಅನ್ನ, ಆಮೇಲೆ ಅಕ್ಕಿ ಹಸಿಟ್ಟು ಎಲ್ಲನೂ ಹಾಕೊಂಡು ಒಳ್ಳೆ ಮಿದುವಾಗಿ ಕಲ್ಸ್ಕೊಂಡಿದ್ದೆ. ಬಾ, ಇಷ್ಟೊಂದು ಗಂಟೆ ಕಾಯ್ಕ ಕೂತಿದ್ದಿ. ಬಾ, ಬಿಸಿ ಬಿಸಿ ರೊಟ್ಟಿ ಹಾಕೊಡ್ತೀನಿ, ಬದನೆಕಾಯಿ ಗೊಜ್ಜು ಹಾಕೊಡ್ತೀನಿ, ತಿನ್ಕೋ ಬಾ. ಅಯ್ಯೋ ಬುಡಕ, ಬೇಡಕತ್ ಬಿಡು, ಅಣ್ಣ ಗಿಡ ಬಂದ್ಮೇಲೆ ನೀವೇ ತಿನ್ನೋರು ಅಂತೆ. ಅಯ್ಯೋ ಬಾ, ಅದಕ್ಕೆ ಅಲ್ವಾ ಮೂರು ಮಾಡಿ ಮಡಗಿರೋದು. ಏ ಬಾ, ತಿನ್ಕೋ ಬಾ. ಚೆನ್ನಾಗಿ ಮಾಡೀನಿ, ನಿನ್ಗೂ ಆಸೆ ಅಂತಿದ್ದಿ ರೊಟ್ಟಿ ಕಂಡ್ರೆ. ಅವು ಇನ್ನೂ ಏನು ತಿಂದಿಲ್ಲ ಅಂತಿದ್ದಿ, ಹಾಕ ಬರೋಣ. ಅಯ್ಯೋ ಬೇಡ ಬಿಡಕ, ಸುಮ್ಮನೆ ಏನು ಮಾಡಕ್ಕೆ, ಬೇಡಕತ್ ಬಿಡು, ನೀವೇ ತಿನ್ನಿ. ಏನೋ ಆಸೆ ನಂದೆ, ಬೇಡಕ ತಿನ್ನಿ. ಅದಕ್ಕವ ಯಾಕಂದ್ರೆ ಅಚ್ಚುಕಟ್ಟಾಗಿ ಮಾಡ್ನಿಲ್ವ ನಾನು? ಬಾ ಹಾಕೊಟ್ಟನು. ಅಲ್ಲ ಕನಕ, ಒತ್ತು ಬಿಡಕ ನೀನು. ಏ ಇಲ್ಲಕತ್ ಬಿಡಕ, ಆಮೇಲೆ ತಿನ್ನಕಾಯ್ತದೆ. ಬಾ ಈಗ ಸುಮ್ಮನೆ ನೀನು ಎದ್ ಬೈಲಿ ನೀನು, ಬಿಸಿ ಬಿಸಿ ತಿನ್ಕೊಂಡ್ರೆ ಆಯ್ಕಿಲ್ವಾ ನಿಂಗೆ? ಸರಿ ಕತ್ ಕೊಡಕ, ಇಷ್ಟು ಆಗರೀತಿ ಅದ್ದಿ. ಏನು ಗಮ್ಮಂತ ಕೂತದ ನೋಡು ರೊಟ್ಟಿ, ಭಾರಿ ಚೆನ್ನಾಗಿ ಗಮ್ಮಂತದೆ. ಬದನೆಕಾಯಿ ಗೊಜ್ಜುವೆ ರೊಟ್ಟಿಗೂ ಚೆನ್ನಾಗಿರ್ತದೆ. ಒಂದೇ ಒಂದು ಕೊಡಕ ಸಾಕು. ಅಲ್ಲ, ಊಟ ಮಾಡಿಲ್ಲ ಅಂತಿದ್ದಿ, ಒಂದೇ ಒಂದು ಸಾಕ? ಅಯ್ಯೋ, ನಾನು ಅಷ್ಟೇ ಕತೆ ತಿನ್ನೋದು ಕೊಡಕ. ಅಯ್ಯೋ ಸರಿ ತಕೋ, ತಿನ್ನುವೆ, ಎಷ್ಟು ಬೇಕೋ ಅಷ್ಟು ತಿನ್ನುವೆ. ತಗೊಬತ್ತೀನಿ ತಾಳು ತಟ್ಕೊಂಡು. ನೀನುವೇ ನನಗೆ ಕನಕ ಮಾಡೋದು ಚೆನ್ನಾಗಿ ಮಾಡ್ತಿದ್ದಿ. ಅಯ್ಯೋ, ನಿಮ್ಮಂಗೇನು ಮಾಡಕ್ಕಿಲ್ಲ ತಕೋ, ನನಗೆ ಸುಮಾರಾಗಿ ಹೆಂಗೆ ಬಂದದಾಗ ಮಾಡ್ತೀನಿ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ, ಹೆಂಗ್ ಬಂದದಂಗೆ ಮಾಡೋದಂತೆ.
ಇಬ್ಬರವ್ರು ಏನಾರು ಹೇಳ್ಕೊಂಡಾರ ಬರ್ತದೆ ಅಂತ ಚೆನ್ನಾಗಿ ಮಾಡ್ತಿದ್ದಿ. ನನಗಂತೂ ಭಾರಿ ಚೆನ್ನಾಗಿ ಅಡುಗೆ ಮಾಡ್ತಿದ್ದಿ ಅಂತ ಗೊತ್ತಾಯ್ತು. ಅಡುಗೆ ಮನೆ ನೋಡಿ ಏನು ಚೆನ್ನಾಗಿ ಮಾಡಿಕೊಂಡಿದ್ದಿ, ಒಂಚೂರುವೇ ಕಸ ಕಡ್ಡಿ ಇಲ್ದಾನೆ. ಅಡುಗೆ ಮನೆ ಅಂತೂ ನೋಡಕ್ಕೇನು ಚೆನ್ನಾಗದೆ ಅಲ್ಲ, ಒಲೆಯಲ್ಲಿ ಅಡುಗೆ ಮಾಡ್ತಿದ್ದಿ, ಏನು ಚೆನ್ನಾಗಿ ಮಾಡಿಕೊಂಡಿದ್ದಿ ನೋಡು.
ಏ ಹ್ಞೂ, ಅಚ್ಕಡ ಮಡಿಕೊಂಡಿನಿ ಅಡುಗೆ ಮನೆ. ಅಚ್ಕಡ ಮಡಿಕೊಂಡಿಲ್ಲ ಅಂದರೆ ಐಕಿನ ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಇಸಿಸಿ ಅನಿಸ್ತದೆ. ಅದಕ್ಕೆ ದಿನ ಒರ್ಸ್ಕೊ ಗಿರ್ಸ್ಕೊಂಡು ಮಾಡ್ಕೊತೀನಿ. ಹ್ಞೂ, ಇಲ್ಲವೇ ಇದಾಗ್ಬಿಟ್ಟಿದ್ದು. ಹೊಸಿಯ ಸುಣ್ಣ ಹೊಡಿಬೇಕು ಅಡುಗೆ ಮನೆಗೆ ಎಲ್ಲಕ್ಕೂ. ಒಡೆಯೋದು ಅನ್ಕೊಂಡಿನಿ, ಹೊಡಿತೀನಿ ಇನ್ನೊಂದು 4-5 ದಿವಸ.
ಅಲ್ಲ ಕನಕ, ಸುಬ್ಬಮ್ಮ నువ్వೇ ನಾಗರಾಜನುವೇ ಕೂಸ್ ನೋಡಕ್ ಹೋಗೋರೆ ಅಂತಂದ್ರಲ್ಲ, ಬಂದ್ರ?
ಏ ಇಲ್ಲ, ನೆನ್ನೆ ಹೋದ್ರು. ಏನೋ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಕಳಿಸ್ಲಿಲ್ವಂತೆ, ಇರ್ಸ್ಕೊ ಕೂತಿದಾರಂತೆ. ಅದಕ್ಕೆ ಇವತ್ತು ಒಂದು ದಿವಸ ಉಳ್ಕೊಂಡು ಸಂಜೆಗೆ ಬರ್ತೀವಿ ಅಂತ ಅಂದ್ರು. ಇವತ್ತು ಸಂಜೆಗೆ ಬಂದಾರೇನೋ ತಕೋ.
ಓ, ಸಂಜೆತ್ ಬಂದರ? ಐಕ್ಳುಗಳು ಹೆಂಗಿದಾವು, ಚೆನ್ನಾಗಿದಾವಂತ?
ಹ್ಞೂ, ಚೆನ್ನಾಗಿದಾವಂತೆ, ಭಾರಿ ಚೆನ್ನಾಗಿದಾವಂತೆ. ಭಾರಿ ಚೂಟಿಯಾಗಿದಾವಂತೆ. ಎರಡು ಐಕ್ಲು ಅಲ್ವಾ, ಒಂದೇ ಥರವೇ ನೋಡಕ್ಕೆಲ್ಲವ. ಇದ್ ನೋಡ್ಬಿಟ್ಟು ಅದ್ ನೋಡ್ಬಿಟ್ಟು ಅದ್ ಇದು ಅದ್ ಬದ್ಲ ಬದ್ಲ ಮಾಡಿದ್ರೆ ಗೊತ್ತೇ ಹಾಕಿಲ್ವಂತೆ. ದೀಟೋ ಕಣ್ಣು, ಮೂಗು, ಬಾಯಿ, ಕೈ, ಕಾಲು ಎಲ್ಲವ ಒಂದೇ ಥರ ಇದಾವಂತೆ. ಹ್ಞೂ, ಏನಾರುವೆ ಒಂದೇ ಥರ ಇದಾವ, ಅದ್ಲು ಬದ್ಲು ಮಾಡಿದ್ರೆ ಗೊತ್ತಾಯ್ಕಿಲ್ವಲ್ಲ, ಹಂಗೆ ಯಾವ್ದುವೆ ಗೊತ್ತೇ ಆಯ್ಕಿಲ್ಲ. ಚೆನ್ನಾಗವೆ, ಹುಸಿ ಚೆನ್ನಾಗಿಲ್ಲ. ಹುಟ್ಟಾಗ್ಲೇ ಏನು ಬಿಳಿ ಮುತ್ನಂಗಿತ್ತು, ಚೆನ್ನಾಗಿತ್ತು.
ಏನೋ ತಕಳಿ, ದೇವ್ರು ಒಳ್ಳೇದ್ ಮಾಡ್ತಲ್ಲ, ಅಷ್ಟೇ ಸಾಕು ಕತೆ.
ಏ ಮಾತಾಡ್ತಾ ಕೂತ್ಕೊಂಡ್ರೆ ಆಯ್ಕಿಲ್ಲ, ತಾಳು, ತಟ್ಟೆ ತಂದ್ಬಿಟ್ಟು ಹಾಕೊಟ್ಟನಂತೆ.
ಹ್ಞೂ ಸರಿ ಕನಕ. ರೊಟ್ಟಿ ಒಳಗೆ ಗಮ್ಮಂತ ಕೂತದೆ. ಅವಕ್ಕ ಏನು ಚೆನ್ನಾಗಿ ಗೊತ್ತಿದ್ಲು, ಪಟ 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 ಅನ್ಕೊಂಡು ರೊಟ್ಟಿಯೇ ಚೆನ್ನಾಗಿ ಗೊತ್ತು ಕೂತವಳೆ. ನನಗೋಸ್ಕರ ರೊಟ್ಟಿ ತರಕ್ ಹೋಗ್ಬಿಟ್ಟು ರೊಟ್ಟಿ ಎಲ್ಲ ಯಾಕೆ ಕಾಯ್ತಾ ಕೂತದಲ್ಲ ಅಕ್ಕ? ರೊಟ್ಟಿ ಎಲ್ಲ ಇಲ್ಲೇ ಕಾಯ್ತಾ ಕೂತದಲ್ಲ ಅಕ್ಕ?
ಏ ತಾಳು ಬದ್ದಿ, ಇನ್ನೊಂದೆರಡು ಒತ್ಕೋತೀನಂತೆ, ನಿನ್ಗೆ ಹಾಕೊಟ್ಟನು. ತೊಳ್ದಿಯಾ?
ಇಲ್ಲ ಕನಕ, ಬರವತ್ತಲ್ಲ ತೊಳಕ ಬಂದೆ.
ಹ್ಞೂ ಸರಿ, ತಕೋ, ನೀರು ತಕೋ. ತಟ್ಟೆಗೆ ರೊಟ್ಟಿ ಹಾಕಬತ್ತೀನಿ ತಾಳು, ತಕೋ ಇದ್ನ ನೀರ.
ಅಕ್ಕ, ಒಂದೇ ಒಂದ್ ಸಾಕು ಕನಕ, ಜಾಸ್ತಿ ಹಾಕ್ಬೇಡ.
ಏ ಸುಮ್ಮನೆ ಹಾಕೊಟ್ಟ ತಿನ್ನೋದ್ ಕಲಿ ನೀನು. ಏ ಅದ್ ಬೇಡ ಇದ್ ಬೇಡ ಅನ್ಬೇಡ. ಇಲ್ಲ ಬಂದ್ಮೇಲೆ ಹಚ್ಕಡ ತಿನ್ಬೇಕಪ್ಪ. ಒಂದ್ ತಿನ್ನಕ್ಕೆ ಅತ್ತಿಗೆ ಸುಮ್ಮನೆ ಚೆನ್ನಾಗವೆ, ಬಿಸಿ ಬಿಸಿ ಅವು, ಹಾಕೊಡ್ತೀನಿ ತಿನ್ನು.
ಅಕ್ಕ, ಸುಮ್ಮನೆ ನಿಂಗೆ ತೊಂದರೆ ಕೊಟ್ಟಂಗಾಯ್ತು ಕನಕ.
ಅಯ್ಯೋ ಸಿಕ್ಕಿಲ್ಲ ತಕೋ, ಅದು ಏನ್ ತೊಂದ್ರೆ, ನಾವು ಮಾಡ್ತಾ ಇನ್ನೊಂದ್ ಎರಡು ರೊಟ್ಟಿ ತಾನೇ, ತಕೋ ತಿನ್ನು ತಕೋ. ಬೇಕಾದ್ರೆ ಇನ್ನೊಂದೆರಡು ಹಾಕಿಸ್ಕೊ ತಿನ್ನು. ತಾಳವ ತಿಂತ್ಯಾರು, ರೊಟ್ಟಿ ಒತ್ತು ಬಿಡ್ತೀನಿ, ಅಣ್ಣ ಬಂದ್ಬಿಡ್ತದೆ, ಅವ್ರಿಗೂ ಹಾಕೊಡ್ಬೇಕು.
ಹ್ಞೂ ಸರಿ ಕತ್ ಹೋಗಕ್ಕ, ಸರಿ ಕತ್ ಹೋಗು. ರೊಟ್ಟಿ ಗಿಟ್ಟಿ ಹಾಕೊಡ್ತಾರು, ನಾನು ತಿಂತೀನಿ. ಭಾರಿ ಚೆನ್ನಾಗದೆ ಕನಕ.
ಸರಿ, ಬೇಜಾರು ಮಾಡ್ಕೋಬೇಡ, ಇಸ್ಕ ತಿನ್ನು.
ಒಬ್ಬೊಬ್ರಿಗೆ ರೊಟ್ಟಿಲಿ ಏನೇ ಮಾಡಿರ್ಲಿ, ಕಂಡವ್ರ ಮನೇಲಿ ಏನಾದ್ರು ಅಡುಗೆ ಮಾಡಿದ್ರೆ ಅವ್ರಿಗೆ ಭಾರಿ ಆಸೆ. ಏನು ಚಿನ್ನ ಮಾಡ್ಬೇಕು ಹೇಳಾರ? ಒಂದಿಷ್ಟು ಅಪ್ಪ ಹಿಟ್ತಾನೆ ಏನು ದೇವರು ಅದಕ್ಕೂ ಬರ ಕೊಟ್ಬಿಟ್ಟಿದ್ದಾನೆ ನಮಗೆ. ಒಂದು ಪಾಟಿ ಇಟ್ಕೊಟ್ರೆ ಏನಾಯ್ತು? ಒಬ್ಬರು ಹಂಗೆಯ ಚಿನ್ನ ಕಾಸ್ಗೆನ ಆಸೆ ಪಡಕ್ಕಿಲ್ಲ, ಊಟ ತಿಂಡಿಗೆ ಭಾರಿ ಆಸೆ ಪಡ್ತಾರೆ ಅಂತ. ಏನು ಕೊಟ್ಬಿಟ್ರೆ ಏನಾದದು? ಏನೋ ನಮ್ಮ ಹೊಟ್ಟೆಲಿರೋ ಚಿನ್ನ ಒಡ್ಬೇಕು ಹೇಳಿದಾರ, ಇಲ್ಲ ಹಣ ಐಶ್ವರ್ಯ ಕೇಳಿದಾರ? ಇಡ್ತಾನೆ ಬಿಡು ಹೋಗ್ಲಿ. ಏನು ಓದ್ಕೊ ಹೋದಾಗ ಹೋಗೋ ಹೊತ್ಗೆ ಏನಂದಿರಿ ನೀವೆಲ್ಲವ? ಕೊಟ್ಟಿದ್ದು ಸರಿ ತಾನೆ? ನಾನು ನಮ್ಗರುವೇ ಆಸೆ ಇಲ್ಲ ಅವ್ರವ್ರ ಮನೇಲಿ ಹೋಗಿ ಇಸ್ಕೊ ತಿನ್ನಕ್ಕೆ. ಅಂದರೆ ಏನಂದ್ರೆ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಹಂಗಂದ್ರೆ ಸಾಕು ನಮ್ಮ ಮನೇಲಿ ಅಂತ. ಆದರೆ ಒಬ್ಬೊಬ್ರಿಗೆ ಹಂಗಿರಕ್ಕಿಲ್ಲ, ಬೇರೆಯವ್ರ ಮನೇಲಿ ಆಮೇಲೆ ಅಂಗಡಿ ಊಟ, ಹೋಟ್ಲ್ ಊಟ ಅವೆಲ್ಲ ಭಾರಿ ಇಷ್ಟ. ಆ ಥರದವ್ರಿಗೆ ಹೇಳಿದ್ದು ನಾನು. ಅವ್ರಿಗೆ ಕೊಟ್ಟರೆ ಮಾಡಿಕೊಟ್ರೆ ಇಷ್ಟ ಆಯ್ತದೆ. ಇವಳು ಮದುವೆ ಆಗೋಳಲ್ಲ, ಏನು ಗಂಡನ ಮನೇಲಿ ಇವಳೇ ಅಡುಗೆ ಮಾಡ್ಕೊ ತಿನ್ಬೇಕು, ಏನು ಬೇರೆಯವ್ರ ಅಡುಗೆ ಮಾಡಿಕೊಟ್ರೆ ಇಷ್ಟ ಆಯ್ತದೆ. ಸಂಜೆ ಗಂಟ ನಾವೇ ಅಡುಗೆ ಮಾಡ್ಕೊ ತಿಂದ್ರೆ ನಮಗೆ ರುಚಿ ಕಂಡದ. ನಮಗೆ ಇವಳು ಮಾಡ್ಕೊಡ್ತಿದ್ಲು, ದೇವಿ ಮಾಡ್ಕೊಡ್ತಿದ್ಲು. ಮದುವೆ ಆದಮೇಲೆ ಒಂದೊಂದ್ಸರಿ ನಮ್ಮ ಅತ್ತೆ ಮಾಡ್ಕೊಡೋದು, ಜಾಸ್ತಿ ಕೆಲಸ ಆಯ್ತಿತ್ತಿಲ್ಲ. ಈಗ ಅವಳು ಹೋಗೋಳಲ್ಲ, ಬಾಣ್ತನಕ್ಕೆ ಹೋಗೋಳೆ. ಇನ್ನು ನಮ್ಮ ಅತ್ತೆ ಬಂದರೆ ಅವ್ರು ಒಂದೊಂದು ದಿವಸ ಮಾಡ್ಕೋತಾರೆ. ಈಗ ಇರೋ ಗಂಟೆ ನಾನೇ ಮಾಡ್ತಾವನೆ, ಅದಕ್ಕೇನು ಅನಿಸ್ತಾ ಇಲ್ಲ. ಏನು ಹಿಡ್ದಂಗೆ ನಾನು ಒಬ್ಳಿಗೆ ಅಡುಗೆ ಮಾಡಿದ್ರೆ ನನಗೂ ಬೇಜಾರಾಯ್ತದೆ. ಏನು ಮಾಡಿದ್ರಿ ದಿನ ಮಾಡಂಗೆ ಅದ ಹಿಡ್ದಂಗೆ. ನೀವೇನಂದಿರಿ? ರೊಟ್ಟಿ ಹೆಂಗಿತ್ತು? ಸರಿಯಾಗಿ ಮಾಡಿದ್ದೀನಾ? ಏನಾದ್ರು ರೊಟ್ಟಿ ಮಾಡೋದ್ರಲ್ಲಿ ಏನಾದ್ರು ತಪ್ಪು ಕಿಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನೊಂದ್ಸಲಿ ಬದನೆಕಾಯಿ ಎಣ್ಗಾಯಿ ಮಾಡ್ಕೊಳ್ಳೋದು ಅನ್ಕೊಂಡಿವ್ನಿ. ನಾಳೆ ಏನು ಮಾಡೋದು? ಏನಾದ್ರು ಮಾಡೋಕ್ಕಾಯ್ತದೆ ತಕೊಳ್ಳಿ, ಅದಕ್ಕೇನು. ತಾಳಿ ಇನ್ನೂ ಅವೆ ನೋಡಿ ಎಷ್ಟಿದವು. ಇವನ್ನ ಒತ್ತಾಕ್ಬಿಡ್ತೀನಿ. ಆಮೇಲೆ ಮೊಟ್ಟೆಯವ್ರು ಬಂದ್ಬಿಟ್ರೆ ಅವ್ರಿಗೇನು ಹಾಕೊಡೋಣ. ಹೆಣ್ಣು ಇನ್ನೊಂದೆರಡು ತಿಂದರೆ ಅವ್ರಿಗೊಂದೆರಡು ಹಾಕೊಡ್ತೀನಿ, ತಿನ್ನಲಿ, ಅಚ್ಚುಕಟ್ಟಾಗಿ ತಿನ್ನಲಿ. ಉಣ್ಣೋದು ತಿನ್ನೋದಕ್ಕೆ ನಂಗೆಲ್ಲ ಆಡಕ್ಕೆ ಹೋಗ್ಬಾರ್ದು. ಆಮೇಲೆ ಊಟ ಅನ್ಕ ಬಂದವ್ರಿಗೆ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು. ನಾನೇನು ಜಾಸ್ತಿ ಕಾಯಿಸ್ತೀರ, ಒಂದು 3 ರೊಟ್ಟಿ 2 ಗಂಟೆ ಅಷ್ಟೇ. ಏನು ತಿನ್ನಲಿ ಪಾಪ.
ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. ಪ್ರೇಮ ಬರಹ ಕೋಟಿ ತರಹ. ಪ್ರೇಮ ವಿನೂತನವಿ ಪ್ರೇಮ, ಪ್ರತಿ ಜನುಮದಲ್ಲೂ ಪ್ರತಿ ನಿಮಿಷದಲ್ಲೂ ಜೊತೆಗಿರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. ಪ್ರೇಮ ಬರಹ. ಯಾರು ನೀನ್ಯಾರು ನಾನ್ಯಾರು ನಾವೀಗ, ಸೇರಲು ಪ್ರೇಮದ ಸೆಳೆತವು, ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯವೀ ಪ್ರೇಮ, ಈ ಭೂಮಿಯಲ್ಲಿ ಈ ಬಾಳಿನಲ್ಲಿ ನೆನಪುಳಿಯುವುದೇ ಪ್ರೇಮ. ನಾನೇ ನೀನಾದೆ, ನೀನೇ ನಾನಾದೆ, ಬೇರಾಗೋ ಸುಳ್ಳುಗಳ ಪ್ರೇಮದ ಭಾರವು ಓಡಿಸಿದೆ. ಆಸೆ ಮುಗಿಲಾಯಿತು, ರಾತ್ರಿ ಹಗಲಾಯಿತು, ದೂರಾಗೋ ಚಿಂತೆಗಳ ಪ್ರೇಮದ ಹಾಸಿಗೆ ಮರೆಸುತ್ತಿದೆ. ಪ್ರೀತಿ ಮಾಡಿದವರು ಯಾವುದೇ ನಸೆಯ ಬಲೆಗೆ ಸಿಗರು, ಪ್ರೇಮ ಬಲು ನಸಮಯವೀ ಪ್ರೇಮ. ಪ್ರತಿಗಳಿಗೆಯಲು ಕಣ ಕಣಗಳಲ್ಲೂ ಬಲ ಕೊಡುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ, ಪ್ರೇಮ ಬರಹ. ಈಗ ಜಲ್ದಿ ಜಲ್ದಿ ಪಾತ್ರೆ ಮಾಡಿಬಿಟ್ಟು ಅಲ್ಲಿ ಗಂಟ ಮನು ಬಂದ್ಬಿಡ್ತಾನೆ. ಮನು ಮಾತಾಡ್ಸಕ್ಕೆ ಹೋಗ್ಬೇಕು, ಇಲ್ಲ ಹೂವು ಬಂದ್ಬಿಡ್ತದೆ ಅಲ್ಲಿ ಗಂಟ. ಸದ್ಯ ಸುನೀತಾ ಏನು ಹೇಳಿಲ್ಲ ಅವನಿಗೆ. ಅವಳ ವಿಚಾರ ಅವಳಿಗೆ ನನ್ನ ವಿಚಾರ ಮನು ವಿಚಾರ ಗೊತ್ತಾಗಿಲ್ಲ, ಅದಕ್ಕೆ ಹೇಳಿಲ್ಲ. ಗೊತ್ತಾಗ್ತಿರೋದೇ ಒಳ್ಳೇದು, ಇಲ್ಲ ಅವ್ನಿಗೆ ಹೇಳ್ಬಿಟ್ಟು ಬೈಸ್ಬಿಡ್ತಾಳೆ. ಮನು ನಾನಿಬ್ಬರೂ ಅಲ್ಲಿ ಒಂದು ಗಳಿಗೆ ಮಾತಾಡ್ತಾ ಕೂತ್ಕೋಬೋದಾಗಿತ್ತು, ಕರ್ಕೊ ಬಂದ್ಬಿಟ್ಲು ಸುನೀತಾ. ಸುಮ್ಮನೆ ನಾನು ಒಬ್ಬಳೇ ಮನು ಜೊತೆಗೆ ಹೋದರೆ ಸರಿಯಾಗೋದು ಮಾತಾಡೋಕ್ಕೆ. ಆದರೆ ಅವ್ವ ಕಳ್ಸೋಕ್ಕಿಲ್ಲ, ನಾನು ಒಬ್ಬಳೇ ಹೋಯ್ತೀನಿ ಅಂದರೆ. ಸುನೀತಾ ಅವ್ರ ಜೊತೆಗೆ ಕಳ್ಸೋಕ್ಕೆ ಬೇಡ ಬೇಡ ಅಂತಿತ್ತು. ಆದ್ರೂ ನಾನು ಹೆಂಗೋ ಹಿಂಸೆ ಮಾಡಿ ಹಿಂಸೆ ಮಾಡಿ ಅವತ್ತಿಂದ ಹೆಂಗೋ ಹೋಗಿವ್ನಿ. ಅಪ್ಪ ಕಳ್ಸೋಕ್ಕಿಲ್ಲ, ಅದು ಬೇಡ ಬಿಡು. ಇಲ್ಲೇ ಅವ್ವ ಹೊಲ್ಗಿಟ್ಕೊ ಹೋಯ್ತದಲ್ಲ, ಆಗ ಮನು ಜೊತೆ ಫೋನಲ್ಲೇ ಮಾತಾಡ್ಕೊತೀನಿ. ಅಲ್ಲ ಪುನಿ ಬಂದ್ಬಿಡ್ತಾನಲ್ಲ, ಮಾತಾಡೋಕ್ಕೆ ಕೊಡೋಕ್ಕಿಲ್ಲ. ಈಗ ಎಕ್ಸಾಮ್ ಎಲ್ಲ ಮುಗೀತು ಅಂದ್ಬಿಟ್ಟು ಬಂದು ಫೋನ್ ನೋಡ್ತಾ ಮನೇಲೆ ಮನೆ ಬಿಡ್ತಾನೆ. ಅವ್ವ ಇದ್ದ ಅವ್ವ ಮನೆಗೆ ಬಂದಮೇಲೆ ಆಮೇಲೆ ಹೋಯ್ತಾನೆ ಸುಮ್ಮನೆ. ಅದಕ್ಕೆ ಅವ್ವರೆಲ್ಲ ಬರ್ತಾರಲ್ಲ, ಅವನು ಬಂದರೆ ಒಮ್ಮೆಗೆ ಸರಿ ಆಯ್ತದೆ. ಫೋನಲ್ಲಿ ಮಾತಾಡೋದು, ಅವನು ಇಲ್ದಿದಾಗ ಫೋನಲ್ಲಿ ಮಾತಾಡ್ಕೋಬೋದು. ಪುನಿ ಆಮೇಲೆ ಫೋನೆಲ್ಲ ಇಸ್ಕೊತಾನೆ. ಎಲ್ಲನೂ ಫೋನ್ ಮಾಡಿದ ತಕ್ಷಣ ನಂಬರ್ನೆಲ್ಲ ಡಿಲೀಟ್ ಮಾಡಬೇಕು, ಮೆಸೇಜ್ನೆಲ್ಲ ಡಿಲೀಟ್ ಮಾಡಬೇಕು. ಅದೇ ಕಷ್ಟ. ಆಮೇಲೆ ನೋಡ್ಗಿಟ್ಬಿಟ್ರೆ ಏನು ಮಾಡೋದು? ಹೇಳ್ತೀನಿ ಮನುಗೆ ಯಾವಾಗ ಫೋನ್ ಮಾಡಬೇಡ ನೀನು ಅಂತ, ಆದರೂ ಫೋನ್ ಮಾಡಿಬಿಡ್ತಾನೆ. ಥೂ, ಇದೊಂದು ವಿಚಾರದಲ್ಲಿ ನಂಗೆ ಗೊತ್ತಿ ಕೋಪ ಬರೋಕ್ಕಿಲ್ಲ. ಎಷ್ಟು ಹೇಳಿದ್ರು ಹಂಗೆ ಮಾಡ್ತಾನೆ. ನನಗೇನಿರು ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ ಅವನ್ನ, ಅಷ್ಟೇ ಆಡಲಿ, ಅದು ಗೊತ್ತಾಯ್ತದೆ ಅವನಿಗೆ. ಈಗ ಅವನೇ ಸುಮ್ಮನೆ ಆಯ್ತಾನೆ, ಕೋಪ ಹತ್ತಿಸ್ತಾನೆ. ಇದೊಂದು ವಿಚಾರದಲ್ಲಿ ಅವ್ನು ಗೊತ್ತಾದರೆ ಏನು ಹೆಂಗೆ ಹೊಡಿತಾಳೆ ಗೊತ್ತಾ? ನೆನ್ನೆನೇ ನಾನು ಸ್ವಲ್ಪ ಹೊತ್ತು ಬರ್ಲಿಲ್ಲ ಅಂದಿದ್ದೆ ಮನೆಯಿಂದ ಆಚೆಕಿರೋಡು, ಅದೇ ಕಷ್ಟ ಲೇಟು ಅಂದ್ಬಿಟ್ಟು ಬೇರೆ ಹಿಂಸೆ ಮಾಡ್ತಾ ಕೂತಾಳೆ. ದೇವಿ ಅದಕ್ಕೆ ನೋಡ್ಕೊಬರೋದು, ಮಗಿನ ನೋಡ್ಕೊಬರೋದು ಅಂತ. ನಾನು ಮನೇಲಿ ಇರ್ತೀನಿ ಅಂದ್ರೂ ಕೇಳ್ತಾ ಇಲ್ಲ, ಬಾ ಬಾ ಅಂತ ಹಿಂಸೆ ಮಾಡ್ತಾಳೆ. ಅಲ್ಲಿಗೆ ಹೋದ್ರೆ ಒಂದಿನ ಎರಡು ದಿನ ಹುಡ್ಕೊಬಿಟ್ರೆ ಆಮೇಲೆ ಮನುವಿನ ಮಾತಾಡ್ಸೋಕ್ಕಿಲ್ದಂಗೆ ಗೊತ್ತದೆ. ಆಮೇಲೆ ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಹೆಂಗೆ ಮಾತಾಡೋದು? ಅಲ್ಲ ಫೋನ್ ಇಟ್ಕೊ ಕೂತ್ಕೊಂಡ್ರೆ ಫೋನ್ ಇಟ್ಕೊ ಕೂತ್ಕೊಂಡ್ರು ಅಂತಾರೆ. ಇನ್ನು ಮೆಸೇಜ್ ಮಾಡಿಲ್ಲ ಅಂದರೆ ಮನುನು ಬೇಜಾರು ಮಾಡ್ಕೊತಾನೆ, ಅದಕ್ಕೆ ಫೋನ್ ಮಾಡಿಲ್ಲ ಮೆಸೇಜ್ ಮಾಡಿಲ್ಲ ಅಂತ ಏನು ಮಾಡೋದು? ಅವ್ವ ಬೇರೆ ಹಿಂಗೆ ಮಾಡ್ತಾ ಕೂತಾಳಲ್ಲ. ನೋಡ್ತೀನಿ ಅವ್ವ ನಾನು ಬರಲ್ಲ ನೀನೇ ಹೋಗು ಅಂತೀನಿ. ಹೋದರೆ ಹೋಗ್ಲೇ ಅವ್ವನೆಯ. ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ. ಅವ್ವ ಹೆಂಗೆ ಆಟ ಮಾಡ್ತದೆ ಹಂಗೆ ಕೇಳಬೇಕು ನಾನು. ಇಷ್ಟು ದೊಡ್ಡವಳಾಗಿರಿ ನನಗೆ ಇಷ್ಟ ಬಂದಂಗೆ ಏನು ಮಾಡೋಕೆ ಬಿಡೋಕಿಲ್ಲ ಅವ್ವ. ಎಲ್ಲಕ್ಕೂ ಕೇಳ್ಕಂಡೆ ಮಾಡು ಮಟ್ಟು ಹಂಗೆ ಹಿಂಗೆ ಅಂತ ಹೇಳ್ತದೆ ಕಣಪ್ಪ. ಥೂ, ಅಪ್ಪನೇ ವಾಸಿ ನಿಮ್ಗೆ ಹೆಂಗೆ ಇಷ್ಟ ಬರ್ತದೆ ಮಗಳೇ ಹೆಂಗಿರುವಂತೆ ಅವ್ವನ ಮಾತ್ರ ಹಂಗೆ ಇರೋಕ್ಕೆ ಬಿಡೋಕ್ಕಿಲ್ಲ. ಎಲ್ಲಕ್ಕೂ ಬೈತಾಳೆ. ಪಾತ್ರೆ ಬೆಳಗಿಲ್ಲ ಅಂದ್ರೂ ಬೈತಾಳೆ, ಬೆಳಗಿದ್ರು ಬೈತಾಳೆ, ಕಸ ಗುಡಿಸಿದ್ರು ಬೈತಾಳೆ, ಗುಡಿಸಿಲ್ಲ ಅಂದ್ರೂ ಬೈತಾಳೆ, ತಿಂದ್ರು ಬೈತಾಳೆ, ಉಂಡ್ರು ಬೈತಾಳೆ, ತಿಂದೇ ಇದ್ರು ಬೈತಾಳೆ. ಎಲ್ಲಕ್ಕೂ ಬೈಯೋದೇ ಅವನ ಕೆಲಸ. ತಾಳು ಆಗಲೇ ಬರೀ ಒಂದೇ ಉಜ್ಜೋದಾಯ್ತು. ಜಲ್ದಿ ಜಲ್ದಿ ಉಳೋದು ಉಜ್ಜಾಕ್ಬಿಟ್ಟು ಮನು ಬಂದ್ಬಿಡ್ತಾನೆ, ಹೋಯ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಎಲ್ಲೆಲ್ಲ ಚಾನಲ್ ಬಂದು ನಾಗಕ್ಕೊಂದು ಸ್ಟೋರಿ ಮಾಲ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.